ಹೋಮ್ ಮಿನಿಸ್ಟರ್ ಆಗಿದ್ರಲ್ಲ Amit Shah ಅವರೊಬ್ರು ಗೂಂಡಾ ರೌಡಿ. ಗುಜರಾತ್ ನಲ್ಲಿ ಕೊಲೆ ಆಪಾದನೆ ಕೊಲೆ ಆಪಾದನೆ ಕೂಡ ಅವ್ರ ಮೇಲಿತ್ತು, ಗಡೀಪಾರ್ ಕೂಡ ಆಗಿತ್ತು. ನಿಮ್ಗೆ ಗೊತ್ತಿದೆ, ಹತ್ತು ವರ್ಷಗಳಲ್ಲಿ bjp ಸರ್ಕಾರ ಬಂದು ದೇಶನ ಯಾವ ರೀತಿ ಅವನತಿಯತ್ತ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿ. ಇವತ್ತು ಏನು ಆ, ಕೇಂದ್ರ ಸರ್ಕಾರದಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ರಲ್ಲ Amit Shah ಅವರೊಬ್ರು ಗೂಂಡಾ ರೌಡಿ. ಗುಜರಾತ್ ನಲ್ಲಿ ಕೊಲೆ ಆಪಾದನೆ ಕೊಲೆ ಆಪಾದನೆ ಕೂಡ ಅವ್ರ ಮೇಲಿತ್ತು, ಗಡೀಪಾರ್ ಕೂಡ ಆಗಿತ್ತು. ಅಂತವ್ರನ್ನ ಪಕ್ಕದಲ್ಲಿ ಇಟ್ಕೊಂಡು ರಾಜಕೀಯ ಮಾಡಿದಂತವ್ರು ಮೋದಿ ಅವರು. ಅವರಂತೂ ಮುಸ್ಲಿಮರ ಅಲ್ಪಸಂಖ್ಯಾತರ ಒಂದು ನರಮೇಧ ಮಾಡಿದಂತ ಒಂದು ದೊಡ್ಡ ಆರೋಪನೇ ಅವ್ರ ಕೈಲಿ ಅವ್ರ ಮೇಲೆ ಇದೆ. ಸೊ ಈ ರೀತಿಯಾಗಿ ಬಹಳಷ್ಟು ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿರುವಂತವ್ರು ಇವತ್ತು bjp ಸರ್ಕಾರದಲ್ಲಿ ಉನ್ನತ ಅಧಿಕಾರದಲ್ಲಿದ್ದು ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿ ಅಧಿಕಾರ ಮಾಡ್ತಾರೆ. ಅಂತವ್ರ ಕೈಲಿ ಅಧಿಕಾರ ಹೋದಾಗ ದೇಶದ ಸ್ಥಿತಿ ಏನಾಗುತ್ತೆ ಅಂತ ಹೇಳಿ ಹತ್ತು ವರ್ಷಗಳಿಂದ ನಾವು ಕಣ್ಣು ಮಾಡಿ ಪೊಲೀಸ್ ಫೋರ್ಸ್ ಉಪಯೋಗಿಸಿ ಅವ್ರ ಮೇಲೆ ದೌರ್ಜನ್ಯ ನಡೆಸ್ತಾ ಇದೆ ಕೇಂದ್ರ ಸರ್ಕಾರ. ಅದೇ ರೀತಿ ಮೋದಿ ಅವರು ಏನ್ ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಕಪ್ಪು ಹಣ ತರ್ತೀವಿ, ಪ್ರತಿಯೊಬ್ಬರ ಅಕೌಂಟ್ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಹತ್ತು ವರ್ಷ ಆಯ್ತು ಅವ್ರು ಭರವಸೆ ಕೊಟ್ಟು ಯಾರ ಅಕೌಂಟ್ಗೂ ಕೂಡ ಒಂದು ಪೈಸೆ ಬರ್ಲಿಲ್ಲ, ಕಪ್ಪು ಹಣ ಅಂತೂ ಬರ್ಲೇ ಇಲ್ಲ. ಮೊದಲಿಗಿಂತ ಜಾಸ್ತಿ ಕಪ್ಪು ಹಣ ಇವತ್ತು ಸ್ವಿಸ್ ಬ್ಯಾಂಕ್ ನಲ್ಲಿ ಭಾರತೀಯರ ಸಾಹುಕಾರಗಳ ಶ್ರೀಮಂತರ ಒಂದು ಬ್ಯಾಂಕ್ ಅಕೌಂಟ್ ಗಳಲ್ಲಿ ಕಪ್ಪು ಹಣ ಜಾಸ್ತಿ ಆಗಿದೆ. ಆ ಒಂದು ಬಂದ್ರೆ ನಿರುದ್ಯೋಗ ಹೋಗ್ಲಾಡ್ಸ್ಬಿಡ್ತೀವಿ, ಪ್ರತಿ ವರ್ಷ ಎರಡೆರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ನಿಜವಾಗ್ಲೂ ನಿರುದ್ಯೋಗ ನಿವಾರಣೆ ಆಗಿದ್ಯಾ? ಇಲ್ಲ. ಬದಲಾಗಿ ದಶಕಗಳಲ್ಲೇ ನಿರುದ್ಯೋಗ ಇವತ್ತು ಭಾರತದಲ್ಲಿ ಜಾಸ್ತಿ ಆಗಿದೆ. ಜನರು ಬದುಕೋದು ಬಹಳಷ್ಟು ದುಸ್ತರ ಆಗಿದೆ. ಇದಕ್ಕೆ ನೇರ ಕಾರಣ ಅಂತಂದ್ರೆ ಮೋದಿ ಸರ್ಕಾರ. ಯಾತಕ್ಕಪ್ಪ ಇದಕ್ಕೆ ಮೋದಿ ಸರ್ಕಾರ ಕಾರಣ ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ಯಾವತ್ತೂ ಕೂಡ ಯಾರು ಶ್ರೀಮಂತರಿದ್ರು ಅವ್ರಿಗೆ ನಾವು ಜಾಸ್ತಿ ತೆರಿಗೆ ಹಾಕ್ತಿದ್ವಿ. ಆ ತೆರಿಗೆ ಹಣದಿಂದ ನಾವು ಬಡವರಿಗೆ ಕಾರ್ಯಕ್ರಮಗಳನ್ನ ಸವಲತ್ತುಗಳನ್ನ ಕೊಡ್ತಿದ್ವಿ. ಆದ್ರೆ ಮೋದಿ ಸರ್ಕಾರ ಬಂದ್ಮೇಲೆ ಏನಾಗಿದೆ, ಶ್ರೀಮಂತರ ಮೇಲೆ ಹಾಕುವಂತ ಕಾರ್ಪೊರೇಟ್ ಟ್ಯಾಕ್ಸ್ ಇವತ್ತು ಹತ್ತು ಪರ್ಸೆಂಟ್ ಆಗ್ಬಿಟ್ಟಿದೆ. ಯುವನಿಧಿ ಕಾರ್ಯಕ್ರಮದಲ್ಲಿ ಯಾರ್ಯಾರು ಡಿಗ್ರಿ ಮಾಡಿರ್ತಾರೆ ಅವರಿಗೆ ಎರಡು ವರ್ಷಗಳ ತನಕ ಸಾವಿರದ ಐನೂರು ರೂಪಾಯಿ ಕೊಡುವಂತ ಕಾರ್ಯಕ್ರಮ. ಅನ್ನಭಾಗ್ಯದಲ್ಲಿ ಗೊತ್ತಿದೆ, ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೀವಿ, ಸದ್ಯಕ್ಕೆ ಐದು ಕೆಜಿ ಅಕ್ಕಿ ಕೊಡ್ತೀವಿ, ಇನ್ನೈದು ಕೆಜಿಗೆ ದುಡ್ಡನ್ನ ನೇರವಾಗಿ ಜನರ ಬಿಚ್ಚಿಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ನಾವ್ ಈ ಸರಿ ನಾನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸಿದ್ರೆ ಖಂಡಿತ ಈ ಬಾರಿ ಕಾನೂನನ್ನೇ ಬದಲಾಯಿಸ್ಬಿಡ್ತೀವಿ, ಸಂವಿಧಾನವನ್ನೇ ಬದಲಾಯಿಸ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಆರ್ ಎಸ್ ಎಸ್ ಅವರ ಮೊದಲಿಂದಲೂ ಹಿಡನ್ ಅಜೆಂಡಾ ಇದ್ದಿದ್ದೇ ಇದು.